ಎಲೆಕ್ಷನ್ನು ಬಿಸಿಲಿನ ಬೇಗೆ ಯಾವ ರೀತಿ ಏರಿಳಿತ ಇದೆ, ಅದರಷ್ಟೇ ಸಾಕುವಾಗಿ ಕೂಡ ಚುನಾವಣೆ ಕಾವು Chamarajanagar lok sabha ಕ್ಷೇತ್ರದ ವ್ಯಾಪ್ತಿಯಲ್ಲಿ ನಡೀತಿದೆ ಸರ್.
ಹ್ಮ್ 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 ನಡೀತಿದೆ. ನಿಮ್ಮ ಆಯ್ಕೆ ಯಾರು ಸರ್ ಈ ಬಾರಿ ಚಾಮರಾಜನಗರದಲ್ಲಿ?
ನಮ್ಮ ಆಯ್ಕೆ ಸುನೀಲ್ ಬೋಸ್, ಕಾಂಗ್ರೆಸ್.
ಸುನೀಲ್ ಬೋಸ್. ಯಾಕೆ ಸರ್ ಸುನೀಲ್ ಬೋಸ್ ಅವರೇ?
ಸುನೀಲ್ ಬೋಸು ಯುವ ನಾಯಕರಾಗಿದ್ದಾರೆ ಮತ್ತು ಕಾಂಗ್ರೆಸ್ಲಿ ಒಬ್ಬ ಪ್ರಾಮಾಣಿಕ ಕಾರ್ಯಕರ್ತರಾಗಿ ಯುವ ಕಾಂಗ್ರೆಸ್ನಿಂದ ಇದುವರೆಗೂ ಕೂಡ ಅವರು ಪಕ್ಷದ ಒಂದು ಕಾರ್ಯಚಟುವಟಿಕೆಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸಿದ್ದಾರೆ.
ಹ್ಮ್ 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 ಹ್ಮ್
ಮತ್ತು ಅವರ ತಂದೆ ಕೂಡ ಮಿನಿಸ್ಟರ್ ಆಗಿದ್ದರು, ಮಿನಿ ಹಾಲಿ ಮಿನಿಸ್ಟ್ರು.
ಹ್ಮ್ ಹ್ಮ್
ಮತ್ತು ಅವರು ಸಾರ್ವಜನಿಕವಾಗಿ ಸ್ಪಂದನೆ ಮಾಡೋಂಥ ವ್ಯಕ್ತಿ ಆಗಿರೋದ್ರಿಂದ ಸುನೀಲ್ ಬೋಸು ಹೈಕಮಾಂಡು ಟಿಕೆಟ್ ಕೊಟ್ಟಿದೆ.
ಹ್ಮ್ ಹ್ಮ್
ಸುನೀಲ್ ಬೋಸ್ನ ಆಯ್ಕೆ ಈ ಕ್ಷೇತ್ರದಲ್ಲಿ ಏಳು ಜನ ಶಾಸಕರು ಇರೋದ್ರಿಂದ, ಅದರಲ್ಲೂ ಈ ಚಾಮರಾಜನಗರ ವಿಧಾನಸಭಾ ಕ್ಷೇತ್ರದಲ್ಲಿ ತೀರ ಹಿಂದುಳಿದಿರುವಂಥ ಉಪ್ಪಾರ ಸಮಾಜಕ್ಕೆ ಟಿಕೆಟ್ ಕೊಟ್ಟಂಥ ಕಾಂಗ್ರೆಸ್ ಪಕ್ಷ ಶಾಸಕರನ್ನ ಆಯ್ಕೆ ಮಾಡಿ ಸತತವಾಗಿ ನಾಲ್ಕು ಬಾರಿ ಆಯ್ಕೆ ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಆ ಕಾರಣದಿಂದ ಆಮೇಲೆ ಇವರು ಪಂಚ ಯೋಜನೆಗಳ ಒಂದು ಗ್ಯಾರಂಟಿ ಆಧಾರದಲ್ಲಿ ಸಾರ್ವಜನಿಕವಾಗಿ ಇವ್ರಿಗೆ ಒಳ್ಳೆ ಒಂದು ಅಭಿಪ್ರಾಯ ಇದೆ ಈ ಸರ್ಕಾರದ ಬಗ್ಗೆ, ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಬಗ್ಗೆ ಮತ್ತು ಹಾಲಿ ಶಾಸಕರಾದ ಪುಟ್ಟರಂಗ ಶೆಟ್ಟರ್ ಬಗ್ಗೆ ಹೆಚ್ಚಿನ ಒಲವು ಈ ಕ್ಷೇತ್ರದಲ್ಲಿ ಇರೋದ್ರಿಂದ ಇಲ್ಲಿ ಕಾಂಗ್ರೆಸ್ ಬರ್ತದಂತ ಇದೆ.
ಹ್ಮ್ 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 ನಿಮ್
ಒಂದು ಏಳು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಎಂ ಎಲ್ ಎಗಳಿರೋದ್ರಿಂದ ಖಂಡಿತ ಸುನೀಲ್ ಬೋಸ್ ಈ ಸರಿ ಒಂದು ಲಕ್ಷಗಳ ಒಂದು ಲಕ್ಷಗಳ ಮತಕ್ಕೂ ಹೆಚ್ಚು, ಒಂದೂವರೆ ಲಕ್ಷ ಮೀರ್ಬೋದು.
ಹ್ಮ್ ಹ್ಮ್
ನನ್ನ ಅಭಿಪ್ರಾಯದಲ್ಲಿ ಒಂದು ಲಕ್ಷ ಟಾರ್ಗೆಟ್ ಇದೆ.
ಹ್ಮ್
ಒಂದು ಲಕ್ಷಕ್ಕೂ ಹೆಚ್ಚು ಅಧಿಕ ಮತಗಳಿಂದ ಅವರು ಈ ಸಾರಿ ವಿಜಯಶಾಲಿ ಆಗಿರ್ತಾರೆ.
ಹ್ಮ್ ಹ್ಮ್
ಮತ್ತು ಹಾಲಿ ಕಳೆದ ಎರಡನೇ ಬಾರಿ ಲೋಕಸಭಾ ಸದಸ್ಯ ಆಗಿದ್ದಂಥ ಧ್ರುವನಾರಾಯಣ ಕೂಡ ಇಲ್ಲಿ ಕೆಲವು ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಅನೇಕ ಜನಪರ ಕೆಲಸಗಳನ್ನು ಮಾಡಿದ್ದಾರೆ.
ಹ್ಮ್ ಹ್ಮ್.
ಅವರ ಅನುಯಾಯಿಗಳು ಕೂಡ ಮತ್ತು ಹಾಲಿ ಶಾಸಕರ ಬೆಂಬಲಿಗರು ಮತ್ತು ಇಲ್ಲಿ ಹೆಚ್ಚಿನ ಪಡೆ ಕಾಂಗ್ರೆಸ್ ಪಡೆ ಕಾರ್ಯಕರ್ತರು ಇರೋದ್ರಿಂದ ಸುನೀಲ್ ಬೋಸು ಗೆಲ್ಲೋದ್ರಲ್ಲಿ ಡೌಟ್ ಇಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.